ಗೆಳೆಯರೇ, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳೇ, ಕಾಂಗ್ರೆಸ್ನ ಮುಖಂಡರೇ, ನೆರೆದಿರ್ತಕ್ಕಂಥ ಯಾವತ್ತು ನನ್ನ ಬಂಧುಗಳೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ಕಳೆದ 2 ತಿಂಗಳಿನಿಂದ ತಾವು ಕೂಡ ದೇಶಾದ್ಯಂತ ನಮ್ಮ ನೇತಾರರಾದಂಥ ರಾಹುಲ್ ಗಾಂಧಿಯವರು ಈ ದೇಶದ ಚುನಾವಣೆ ವ್ಯವಸ್ಥೆ ಬಗ್ಗೆ, ಈ ದೇಶದ ಎಲೆಕ್ಷನ್ ಕಮಿಷನ್ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಉದಾಹರಣೆ ಮುಖಾಂತರವಾಗಿ ಹಲವಾರು ಸಭೆಗಳನ್ನ ಮಾಡಿ ಮಾಧ್ಯಮದವರ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ, ಕಾಂಗ್ರೆಸ್, ವಿಶೇಷವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಗಮನಕ್ಕೆ ತರುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಭಾರತ ದೇಶದ ಪತ್ರಿಕಾ ಬಳಗ ಏನಿದೆ, ಹರಿಯಾಣದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ರು ಅಂತ ಹೇಳಿದರೆ, ಈ ಬಾರಿ ಹರಿಯಾಣದಲ್ಲಿ ಕಾಂಗ್ರೆಸ್ಸಿಗೆ ಬಹುಮತ ಬರ್ತದೆ, ಅಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ತದೆ ಅಂತ ಹೇಳಿ ಕೊನೆಯ ನಿಮಿಷದ ತನಕ ಒಂದು ಸರ್ವೆ ರಿಪೋರ್ಟನ್ನು ಇಡೀ ದೇಶದ ಪತ್ರಿಕೆಗಳು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರೂ ಕೂಡ ಆ ರೀತಿ ಹೇಳಿದರು. ಆದರೆ ರಿಸಲ್ಟು ಅದಕ್ಕೆ ತದ್ವಿರುದ್ಧವಾಗಿ ಬಂತು. ಅದನ್ನು ಕೂಡ ಈ ಒಂದು ವಾರದ ಹಿಂದೆ, ಬರ್ರಿ ಅಧ್ಯಕ್ಷರೇ, ಒಂದು ವಾರದ ಹಿಂದೆ ದೆಹಲಿಯಲ್ಲಿ ಅದನ್ನು ಯಾವ ರೀತಿಯಾಗಿ ಹರಿಯಾಣದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೋಲಾಯಿತು, ಅಲ್ಲಿ ಯಾವ ರೀತಿಯಾಗಿ ಈ ವೋಟ್ ಚೋರಿ ಆಯಿತು, ಯಾವ ರೀತಿಯಾಗಿ ವ್ಯವಸ್ಥಿತವಾಗಿ ಅದನ್ನು ಅಲ್ಲಿ ಮಾಡಿದರು ಅನ್ನೋದಕ್ಕೆ ಉದಾಹರಣೆ ಸಮೇತ ನಮ್ಮ ರಾಹುಲ್ ಗಾಂಧಿಯವರು ಅದನ್ನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಎಂಟು ಮತಗಳಲ್ಲಿ ಒಂದು ಮತ ಈ ರೀತಿಯಾಗಿ ವೋಟ್ ಚೋರಿ ಆಗಿರ್ತಕ್ಕಂಥದ್ದು. ಅಂದರೆ 2 ಕೋಟಿ ಮತದಾರರು ಇರ್ತಕ್ಕಂಥ ಹರಿಯಾಣದಲ್ಲಿ 16 ಲಕ್ಷ ಮತಗಳನ್ನ ಫೇಕ್ ಆಗಿ ಚಲಾವಣೆ ಮಾಡಿ ಇವತ್ತು ಹರಿಯಾಣದಲ್ಲಿ NDA ಸರ್ಕಾರ ಇವತ್ತು ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಇವತ್ತು ಬಿಹಾರ್ನಲ್ಲಿ ಚುನಾವಣೆ ನಡೀತಾ ಇದೆ. ಪೋಲಿಂಗ್ ಆಗಿದೆ, ರಿಸಲ್ಟ್ ಅಷ್ಟೇ ಬರಬೇಕಾಗಿದೆ. ನಮ್ಮದೇ ಆದ ಅನುಮಾನಗಳು ನಮಗಿದ್ದಾವೆ. ಯಾಕೆ ಅಂತ ಹೇಳಿದರೆ, ಈ NDAನವರು ಎಲೆಕ್ಷನ್ ಕಮಿಷನ್ನನ್ನು ದುರ್ಬಳಕೆ ಮಾಡಿಕೊಂಡು ಇಡೀ ದೇಶದಲ್ಲಿ ಹಿಂಬಾಗಲಿನಿಂದ ಮೋಸ ಮಾಡಿ, ಜನತೆಗೆ ಮೋಸ ಮಾಡಿ, ಜನತೆಯ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಸರ್ಕಾರ ರಚನೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಇದು ಜನತಂತ್ರ ವ್ಯವಸ್ಥೆಯ ಕಗ್ಗೊಲೆ.
ಇದಕ್ಕೊಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ಒಂದು ಸಿಗ್ನೇಚರ್, ನನ್ನ ಒಂದು ಸಹಿ, ನನ್ನ ಹೆಸರು, ನನ್ನ ಮೊಬೈಲ್ ನಂಬರ್ನ ಪ್ರಕಟಿಸಿ ಅದಕ್ಕೊಂದು ನಮ್ಮ ಪಕ್ಷದ ವತಿಯಿಂದ ಒಂದು ಫಾರ್ಮೆಟನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಕೆಲವೊಂದು ಅಂಶಗಳಿದ್ದಾವೆ. ಮತ ಕಳ್ಳತನ ನಿಲ್ಲಿಸಿ, ಮತದಾರರ ಹಕ್ಕುಗಳಿಗಾಗಿ ಸಹಿ ಸಂಗ್ರಹಣೆ, ಜನಾದೇಶದ ಕಗ್ಗೊಲೆಯನ್ನು ನಿಲ್ಲಿಸಿ, ಇದು ನಮ್ಮ ಸ್ಲೋಗನ್. ಇದರ ಕೆಳಗಡೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ತಿರುಗಾಡಿ ಕನಿಷ್ಠ 1 ಕೋಟಿ ಸಹಿ ಸಂಗ್ರಹಗಳನ್ನ ಮಾಡಿ ಇದನ್ನು ನಾವು AICC ಕಳಿಸ್ಬೇಕು. ಇದೇ ರೀತಿಯಾಗಿ ದೇಶದ ಎಲ್ಲ ರಾಜ್ಯಗಳು ಅವರು ಕೂಡ ಸಹಿ ಸಂಗ್ರಹಣೆ ಮಾಡಿ ಇದನ್ನು ದೆಹಲಿಗೆ ಕಳಿಸ್ಬೇಕು ಅನ್ನೋ ಒಂದು ಅಭಿಯಾನವನ್ನು ನಾವು ಕಳೆದ ಒಂದು ತಿಂಗಳಿಂದ ಮಾಡ್ತಾ ಇದ್ದೀವಿ. ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಒಂದು ಶೀಟ್ನಲ್ಲಿ 20 ಸೀರಿಯಲ್ ನಂಬರ್ಗಳು ಇರ್ತವೆ. ಇದನ್ನು ನಮ್ಮ ಕಾರ್ಯಕರ್ತರು ನಮ್ಮ ಜಿಲ್ಲಾದ್ಯಂತ ಬರ್ತಕ್ಕಂಥ 6 ರೆವಿನ್ಯೂ ತಾಲೂಕುಗಳು, 5 ಅಸೆಂಬ್ಲಿ ಸೆಗ್ಮೆಂಟ್ಸು, ನಮ್ಮ ಪಕ್ಷದ ಸಂಘಟನೆ ದೃಷ್ಟಿಯಿಂದ ನಾವು ಮಾಡಿಕೊಂಡಿರ್ತಕ್ಕಂಥ 10 ಬ್ಲಾಕ್ಗಳು, ಇವಿಷ್ಟರಲ್ಲಿ ನಮ್ಮ ಕಾರ್ಯಕರ್ತರು ತಿರುಗಾಡಿ ಇವತ್ತು ಸಂಜೆ ಒಳಗಾಗಿ ಇದನ್ನು ನಾವು KPCCಗೆ ಮುಟ್ಟಿಸ್ತೀವಿ. ನಾಳೆ ಬೆಳಿಗ್ಗೆ ಸ್ಪೆಷಲ್ ಫ್ಲೈಟ್ ಮುಖಾಂತರವಾಗಿ ಇಡೀ ರಾಜ್ಯದ ಎಲ್ಲ ಕಡೆಗೆ ನಡೆದಿರ್ತಕ್ಕಂಥ ಈ ಅಭಿಯಾನದ ಈ ಫಾರಮ್ಗಳನ್ನ ದೆಹಲಿಗೆ ನಾಳೆ ಬೆಳಿಗ್ಗೆ 9 ಗಂಟೆಗೆ ಕಳಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ಮೊದಲನೇ ಕಂತು. ನಮ್ಮ ಹಡಗಲಿ ಅಧ್ಯಕ್ಷರು ಕೂಡ ಈಗ ಬಂದಿದ್ದಾರೆ, ಹರಪನಹಳ್ಳಿಯವರು ಬರ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಆಶ್ವಾಸನೆ ಕೊಟ್ಟಿರೋದ್ರಿಂದ ಇವತ್ತು ಈಗ 1 ಗಂಟೆಗೆ, ಇನ್ನು ಅರ್ಧ ಗಂಟೆಯಲ್ಲಿ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ 1 ಲಕ್ಷ ಈ ರೀತಿಯಾದ ಫಾರ್ಮ್ಗಳನ್ನ ನಾವು ಕಳಿಸ್ತಾ ಇದ್ದೀವಿ. ವಿಜಯನಗರ ಜಿಲ್ಲೆಯ 5 ಅಸೆಂಬ್ಲಿ ಸೆಗ್ಮೆಂಟ್ಸ್ನಿಂದ 1 ಲಕ್ಷ ಈ ರೀತಿಯಾದಂಥ ಫಾರ್ಮ್ಗಳನ್ನ ನಾವು ಈಗ 1 ಗಂಟೆಗೆ KPCC ಆಫೀಸ್ಗೆ ಕಳಿಸ್ತಾ ಇದ್ದೀವಿ. ಇದು 6 ಗಂಟೆ ಒಳಗಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಅವರು, ನಮ್ಮ ಹಾಲಪ್ಪನವರು, ನಮ್ಮ ಸೀನಿಯರ್ ಲೀಡರ್ ಎಲ್ಲ ಜೊತೆಗೆ ಹೋಗ್ತಾ ಇದ್ದಾರೆ.
1 ಲಕ್ಷ ಜನ ಸಹಿ ಮಾಡಿದಂಥ ಫಾರ್ಮ್, ಜನ ಸಹಿ.
1 ಲಕ್ಷ ಜನ ಸಹಿ ಮಾಡಿರ್ತಕ್ಕಂಥ ಫಾರ್ಮ್ ಇದನ್ನು ಇವತ್ತು ನಾವು ಸಬ್ಮಿಟ್ ಮಾಡಿದ್ವಿ. ಮತ್ತು ನಾವು ಇನ್ನೂ 3 ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ಅದು ಕೊಟ್ಟರೆ ನನ್ನ ಹತ್ರ ಇರ್ತಕ್ಕಂಥ ಫೀಡ್ಬ್ಯಾಕ್, ನಮ್ಮ ಮುಖಂಡರುಗಳು ನಮಗೆ ಕೊಟ್ಟಿರ್ತಕ್ಕ ಆಶ್ವಾಸನೆಗಳಲ್ಲಿ ಇನ್ನು 3 ದಿವಸದಲ್ಲಿ ಮತ್ತೆ 25,000 ಟೋಟಲ್ ಆಗಿ ವಿಜಯನಗರ ಜಿಲ್ಲೆಯಿಂದ 1,25,000 ಸಹಿ ಮಾಡಿರ್ತಕ್ಕಂಥ ಫಾರ್ಮ್ಗಳನ್ನ ನಾವು ನಮ್ಮ ಜಿಲ್ಲಾ ವತಿಯಿಂದ ನಾವು KPCC ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರು, ನಾವು ಇದಕ್ಕಾಗಿ ಕೇವಲ ಜಿರಾಕ್ಸ್ ಮಾಡಿಸೋದಕ್ಕೆ ಒಂದು ಶೀಟಿಗೆ 80 ಪೈಸೆನ ನಾವು ಖರ್ಚು ಮಾಡಿದ್ವಿ.
ಒಬ್ಬ ಕಾರ್ಯಕರ್ತರು ಕೂಡ ನೀರು ಸಹ ಕುಡಿಲ್ದಂಗೆ, ಅರ್ಧ ಕಪ್ ಚಾಯ್ ಅರ್ಧಂಗೆ ಬಸ್ಸಿಗೆ ಮನೆ ಮನೆಗೆ ಹೋಗಿ ಮಾಡಿರ್ತಕ್ಕಂಥ ಕೆಲಸ ಇದೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಪಕ್ಷದ ವತಿಯಿಂದ ಧನ್ಯವಾದಗಳನ್ನ ಹೇಳುತ್ತೇನೆ, ಅವ್ರನ್ನ ಅಭಿನಂದಿಸ್ತೇನೆ. ಯಾಕಂದರೆ ಇವತ್ತು ಪಕ್ಷಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂದಿರ್ತಕ್ಕಂಥ ನಮ್ಮ ನಿಷ್ಠಾವಂತ ಕಾರ್ಯಕರ್ತರು. ಇವತ್ತು ನನ್ನಂಥವ್ರು ಅಧಿಕಾರದಲ್ಲಿ ಇರ್ಬೋದು, ನಾನು ಹೋಗ್ಬೋದು, ಆದರೆ ಕಾರ್ಯಕರ್ತರಿಂದ ನಾನು, ನನ್ನಿಂದ ಕಾರ್ಯಕರ್ತರಲ್ಲ. ವಿಶೇಷವಾದ ಹೇಳ್ತಾ ಇದ್ದೀನಿ ನಾನು. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ನಿಷ್ಠಾವಂತ ಕಾರ್ಯಕರ್ತ ಅಧಿಕಾರನ ಕೇಳ್ತಾ ಇಲ್ಲ, ಪಕ್ಷ ಅಧಿಕಾರದಲ್ಲಿ ಪಕ್ಷಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು ಮಾಡಿರ್ತಕ್ಕಂಥದ್ದು ಈ ಕೆಲಸ. ಇವತ್ತು ನಾವು 1 ಲಕ್ಷ ಕಳಿಸೋದಕ್ಕೆ ಅಧಿಕಾರದಲ್ಲಿ ಇರದೇ ಇರತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು, ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸಲ್ಯೂಟ್ ಮಾಡ್ತೀವಿ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾರ ಸಹಾಯ ಇಲ್ದಂಗೆ 25,000 ಮಾಡಿದ್ದೀವಿ
ಕಾರ್ಯಕರ್ತರು.
ಬರೀ ಕಾರ್ಯಕರ್ತರು. ತಮ್ರಳ್ಳಿ ಆಗಿರ್ಬೋದು, ಹಗರಿಬೊಮ್ಮನಹಳ್ಳಿ ಆಗಿರ್ಬೋದು, ಮರಿಯಮ್ಮನಹಳ್ಳಿ ಹೋಬಳಿ ಆಗಿರ್ಬೋದು, ಕೇವಲ ಕಾರ್ಯಕರ್ತರು ಹೋಗಿ ಮಾಡಿರ್ತಕ್ಕಂಥದ್ದು. ಅನೇಕ ಅಡೆತಡೆಗಳು ಬಂದವು, ನಮಗಿಲ್ಲ ಅಂತಲ್ಲ, ಸಹಕಾರ ಸಿಕ್ಕಿಲ್ಲ. ನಾನು ಬರೇ ಬಾಯಲ್ಲಿ ಮಾತಾಡ್ತಾ ಇಲ್ಲ,
ಸರ್, ಕಾಂಗ್ರೆಸ್ ಅಧಿಕಾರ ಇದ್ರೂ ಕೂಡ 90% ಕಾರ್ಯಕರ್ತರು ಅಧಿಕಾರ ವಂಚಿತರಾಗಿದ್ದಾರೆ ಅಂತ ಕಾರಣ ಏನು?
ಬಾಯಿಂದ ಮಾತಾಡ್ತಾ ಇಲ್ಲ. ಆಗಿದೆ. ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದರೆ, ಈ ಕಾಂಗ್ರೆಸ್ ಎಂಬುದು ಇದು ಸಮುದ್ರ ಇದ್ದಂಗೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಹೊಸ ವ್ಯವಸ್ಥೆ, ಹೊಸ ಸರ್ಕಾರ ಬಂತು, 336 ಜನ ಗೆದ್ದರು. ಆ ಸಂದರ್ಭದಲ್ಲಿ MLAs upper hand ಆದರು. ಈಗ ನಮ್ಮ ಜಿಲ್ಲೆಯಲ್ಲಿ ತಗೋಬೇಕಾದ್ರೆ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಹಿಂದಿನಿಂದ ತೊಡಗಿಸ್ಕೊಂಡವರು ಮೈನಾರಿಟೀಸ್ ಆಗಿಬಿಟ್ರು. ಹೊಸದಾಗಿ ಬಂದು ಸಂಘಟನೆ ಮಾಡ್ದಂಗೆ ಪಕ್ಷಕ್ಕೆ ಸೇರಿ ಟಿಕೆಟ್ ತಗೊಂಡು MLA ಆದವರು ಅಪ್ಪರ್ ಹ್ಯಾಂಡ್ ಆಗಿಬಿಟ್ರು. ಹಾಗಾಗಿ ಪಕ್ಷದ ಕಾರ್ಯಕರ್ತರಿಗೆ ಹೊಡೆತ ಬಿತ್ತು. ಇದನ್ನು ನಾನು ಪಕ್ಷದ ವರಿಷ್ಠರ ಜೊತೆ ಮಾತಾಡಿದ್ದೀನಿ, ಇಲ್ಲ ಅದು ಆಗಿದೆ. ಎರಡನೇ ಅವಧಿದು ಏನಿದೆ, ಯಾಕಂದರೆ ಅಧಿಕಾರ ಹಂಚಿಕೆ ನಮ್ಮಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ ಕಾರ್ಯಕರ್ತರಿಗೆ 2 ಅವಧಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. 30-30 ತಿಂಗಳಿಗೆ ಬರೋ ತಿಂಗಳಿಗೆ ಅದು ಮುಗೀತದೆ. ನಿಮ್ಮ ರಿಕ್ವೆಸ್ಟ್ ಏನಿದೆ ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ ಒಂದು ಫಾರ್ಮುಲಾನ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 5 ಜನನ ಮಾಡ್ತೀವಿ, ಅದರಲ್ಲಿ 2 ಹೆಸರನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೊಟ್ಟಿದ್ದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇಷ್ಟ.
ಅಲ್ಲಿ ಸರ್ಕ್ಯುಲರ್ ಕೂಡ ಬಂದದೆ. ಅಂದರೆ ಮೇಜರ್ ಪಾರ್ಟು MLAಗಳು ಮಿನಿಸ್ಟರ್ಗಳು ಇದ್ದರೂ ಕೂಡ ಜಿಲ್ಲಾ ಕಾಂಗ್ರೆಸ್ ಸಂಘಟನೆಗೆ 40% ಕಾರ್ಯಕರ್ತರಿಗೆ ಅಲ್ಲಿ ಅವಕಾಶ ಆಗಿಬಿಡ್ತದೆ.
ಅದು ಒಂದರಲ್ಲೇನೆ. ಅದರ ಜೊತೆಗೆ ಪಕ್ಷದ ಕಾರ್ಯಕರ್ತರು MLAಗಳ ಜೊತೆಗೆ ಇತ್ತೀಚೆಗೆ ಗುರುತಿಸ್ಕೊಂಡವರು ಇದ್ದಾರೆ. ಈಗ ಯಾರಿಗೆ ಅವಕಾಶ ಆಗಿದೆ ಅದನ್ನು ಹೊರತುಪಡಿಸಿ ಹೊಸಬರಿಗೆ ಕೊಡಬೇಕಲ್ಲ, ಅವ್ರ ಮೇಲೆ ಕೂಡ ನಾವು ಒತ್ತಡಗಳು ತರ್ತೀವಿ. ತಂದು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಅನ್ಯಾಯ ಆಗಿದೆ ಕಾರ್ಯಕರ್ತರಿಗೆ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ಇದು ಮಾಡೋದರಲ್ಲಿ 100ಕ್ಕೆ 90 ಜನ ಕಾರ್ಯಕರ್ತರು ಈ ಅಧಿಕಾರದಿಂದ ವಂಚಿತರಾಗಿರೋರು.
ಅದೇ ಆದರೂ ಕೂಡ ಕೆಲಸ ಮಾಡೋದು ನಿಷ್ಠೆಯಿಂದ.
ಆದರೂ ಕೂಡ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಅಧಿಕಾರ ಇಲ್ಲ, ಕೇಳಕ್ಕೂ ಹೋಗಿಲ್ಲ.
ಇಲ್ಲ.
ನೀವಾಗಿ ತಿಳಿದು ನಮ್ಮನ್ನು ಗುರುತಿಸ್ಕೊಡ್ತೀರಾ ಕೊಡ್ರಿ, ಇಲ್ಲಾಂದ್ರೆ ನಾವು ಹಿಂಗೆ ದುಡಿತೀವಿ.
ನಿಮ್ಮಲ್ಲಿ ಯಾರಾದರೂ ಗುರ್ತಿಸ್ಕೊಳ್ಳುವಂಥವ್ರು ಯಾರಾದರೂ ಬಂದಿದ್ದಾರಾ ಸರ್ ಈಗ?
ನೂರಾರು ಜನ ಇದ್ದಾರೆ. ನೀವು ಅದನ್ನು ನೋಡ್ಕೊಂಡು ಹೋಗ್ರಿ. ಮುಂದಿನ 3 ತಿಂಗಳಲ್ಲಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆನ ನಿಮ್ಮ ಕಣ್ಣಿಂದ ನೀವು ನೋಡ್ತೀರಿ. ಮುಂದಿನ ತಿಂಗಳುಗಳಲ್ಲಿ ಇಡೀ ಕ್ಷೇತ್ರದ ಪಕ್ಷದ ಚಿತ್ರಣ ಬದಲಾವಣೆ ಮಾಡ್ತೀವಿ. ಇದು ನನ್ನ ಅಭಿಪ್ರಾಯ ಅಲ್ಲ, ಕಾರ್ಯಕರ್ತರು, ಸಾಮಾನ್ಯ ಜನರ ಅಭಿಪ್ರಾಯ. ಯಾರ್ಯಾರು ಮನೇಲಿ ಕುಂತಾರಲ್ಲ,
ಇದು ಸಾರ್ ಕೊಡ್ತಾರೆ.
ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಮನೇಲಿ ಕುಂತು ಬಿಟ್ಟಾರ.
ಹಾಂ ಸರ್.
ಎಲ್ಲಿಗೆ ಹೋಗೋಣಪ್ಪ ನಾವು, ಯಾರ ಹತ್ರ ಹೋಗೋಣಪ್ಪ?
ಹಾಂ ಸರ್.
ಸಿರಾಜ್ ಶೇಖ್ ಇದ್ದ, MLA ಆಗಿದ್ದ, ಹೋಗ್ತಿದ್ವಿ. ಈಗ ಒಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹೊಸಪೇಟೆಗೆ ಇರ್ತಾನ, ಅವನು ತಗೊಂಡು ಈ ಒಂದು ಸಭೆಯನ್ನು ಮಾಡ್ತಾ ಇದ್ವಿ. ಯಾಕಂದ್ರೆ ಕಳೆದ 48 ಗಂಟೆಗಳಲ್ಲಿ 6 ಝೂಮ್ ಮೀಟಿಂಗ್ಗಳು ಆಗಿದ್ದಾವೆ. ಆ ಝೂಮ್ ಮೀಟಿಂಗ್ಗಳಲ್ಲಿ ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು, ಪ್ರತಿ ಸಭೆಯಲ್ಲಿ ಕೂಡ DK Shivakumar ಅವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ JC Chandrashekhar ಅವರು, ವಸಂತ್ ಕುಮಾರ್ ಅವರು, ರಾಜ್ಯದ 480 ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ಪೈಕಿ 300 ಜನ ಅಧ್ಯಕ್ಷರುಗಳು, ನಮ್ಮ 138 ಜನ MLAಗಳು, ಮಿನಿಸ್ಟ್ರುಗಳು, ಈ 3 ದಿವಸದಿಂದ ನಾವು ಸಭೆಗಳನ್ನ, ಝೂಮ್ ಸಭೆಗಳನ್ನ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ ಇದರಲ್ಲಿ ಪರ ವಿರೋಧ ಕೆಲವು ಕಡೆಗೆ ಆಗಿದೆ, ಕೆಲವು ಕಡೆಗೆ ಆಗಿಲ್ಲ. ಯಾಕಾಗಿಲ್ಲ, ಏನು ವೀಕ್ನೆಸ್ಸು? ಅಲ್ಲಿ ಆ್ಯಕ್ಟಿವ್ ಆಗಿ ಅಲ್ಲಿರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದವನು ಇಲ್ಲ, ಅಲ್ಲಿರ್ತಕ್ಕಂಥ MLA ಕೆಲಸ ಮಾಡ್ತಾ ಇದ್ದವನು ಇಲ್ಲ, ಹೋದ್ಸಲಿ ಕ್ಯಾಂಡಿಡೇಟ್ ಆದವನು ಮಾಡ್ತಾನೋ ಇದ್ದವನು ಇಲ್ಲ. ಅದಕ್ಕೆ KPCCನವರು ತಮ್ಮದೇ ಆದ ಸೋರ್ಸ್ನಿಂದ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. DK Shivakumar ಅವರು ನಿನ್ನೆ ಝೂಮ್ ಮೀಟಿಂಗ್ನಾಗ ಹೇಳಿದ್ದಾರೆ, 11ನೇ ತಾರೀಕಿಗೆ ನಾನು ಸಭೆಯನ್ನು ಕರೆದು ಕಂಪ್ಲೀಟ್ 224 ಕ್ಷೇತ್ರ, 448 ಬ್ಲಾಕ್ಗಳ ರಿಪೋರ್ಟ್ಗಳನ್ನ ಜಿಲ್ಲಾಧ್ಯಕ್ಷರುಗಳು ತಯಾರು ಮಾಡ್ಕೊಂಡು ಬರ್ರಿ. ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಮುಂದುವರಿಸ್ತೀನಿ, ಯಾರು ಮಾಡೋದಿಲ್ಲ ಮುಲಾಜಿಲ್ದಂಗೆ ಕಿತ್ತು ಬಿಸಾಕ್ತೀನಿ. ಇದೊಂದು ನಿರ್ಧಾರವನ್ನು KPCC ತೊಗೊಂಡಿದೆ. ಅದಕ್ಕೆ AICC ಕೂಡ ಸಮ್ಮತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತು ಪದಾಧಿಕಾರಿಗಳು ಏನಿದ್ದೀರಿ, ನೀವು ಪಕ್ಷದ ಗುಲಾಮರು.
ಈಗ ನಾನು ನನ್ನ ಪಕ್ಷದ ಗುಲಾಮ, ಆ ಆದೇಶ ನನಗೆ ದೊಡ್ಡದು. ಅದನ್ನು ಬಿಟ್ಕೊಂಡು ನನಗೆ ಹಾಲಪ್ಪ ಬ್ಲಾಕ್ ಅಧ್ಯಕ್ಷನ ಮಾಡ್ಯಾನ, ನಾನು ಇವನ ಮನೆ ಕಾಯ್ತೀನಿ, ನೀನು ಪಕ್ಷದನ್ನಲ್ಲ, ನೀನು ನನ್ನ ಪಕ್ಷದ ಪದಾಧಿಕಾರಿ ಅಂತ ಹೇಳಿ ನಾನು ಗುರುತಿಸೋದಿಲ್ಲ, ಗುರುತಿಸೋದಿಲ್ಲ. ಪಕ್ಷದ ಕಚೇರಿಗೆ ಬರಬೇಕು, ಪಕ್ಷದ ಕೆಲಸ ಮಾಡಬೇಕು, ಪಕ್ಷದ ಆದೇಶನ ಚಾಚು ತಪ್ಪದೆ ನಿರ್ವಹಿಸಬೇಕು. ಅವನು ಪಕ್ಷದ ಪದಾಧಿಕಾರಿ, ಪಕ್ಷದ ಕಾರ್ಯಕರ್ತ ಆಗ್ತಾನೆ. ನೀನು ಯಾರ್ದೋ ಮನೆ ಬಾಗಲ್ ಕಾದು ನಾನು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ, ನಾನು ಅವನು ಇವನು, ನಾವು ಕನ್ಸಿಡರೇ ಮಾಡೋದಲ್ಲ. ನೀನು ಯಾರಂತಾನೆ ನಮಗೆ ಗೊತ್ತಿಲ್ಲ. ಇದೊಂದು ಎಚ್ಚರಿಕೆ ಅವ್ರಿಗೆ ಕೊಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಸಹಿ ಸಂಗ್ರಹದಲ್ಲಿ ಸರ್, ನಮ್ಮ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ನವರು ಇನ್ವಾಲ್ವ್ ಆಗಿದ್ದಾರೆ?
ಇಲ್ಲ, ಆಗಿಲ್ಲ ರೀ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಲ್ಲಿರ್ತಕ್ಕಂಥ ಇಬ್ಬರು ಬ್ಲಾಕ್ ಅಧ್ಯಕ್ಷರುಗಳು ಇವತ್ತಿನ ತನಕ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಒಳಗೆ ಕಾಲಿಟ್ಟಿಲ್ಲ.